ಇಬ್ಬರು ಗಂಡ ಹೆಂಡತಿ ಕೂಡಿ ಅಧ್ಯಕ್ಷರೇ ಒಂದು ದಿವಸಕ್ಕೆ 4 ಟನ್ ಕಬ್ಬು ಕಟಾವು ಮಾಡ್ತಾರೆ. 4 ಟನ್. ಸಣ್ಣ ಕೂಸಿದ್ರೆ ಆ ಗಾಡಿ ಮೇಲೆ, ಬೈಲ್ ಗಾಡಿ ಮೇಲೆ, ಎತ್ತಿನ ಗಾಡಿ ಮೇಲೆ, ಆ ಗಾರಾದ ಮೇಲೆ ಪಾಪ ಉರಿ ಬಿಸಿಲಿನೊಳಗೆ ಸಣ್ಣ ಕಳಲನ್ನು ಬಗಲಲ್ಲಿ ಇಟ್ಕೊಂಡು ಮಲಿ ಕುಡಿಸ್ತಾ ಮಲಿ ಕುಡಿಸ್ತಾ ಗಾಡಿ ಹೊಡಿತಿರ್ತಾಳೆ ಅಧ್ಯಕ್ಷರೇ. ಆ ಎತ್ತುಗಳು ಜಗ್ತಿರ್ತಾವೆ, ದವ್ರು ಬಂದ್ರೆ ಎತ್ತು ನಿಲ್ತಾವೆ. ಅವಾಗ ಲಡ್ಡು ತಗೊಂಡು ಕಿಶನ್ ಹೊಡಿಲಿಕ್ಕೆ ಶುರು ಮಾಡ್ತಾರೆ ಅಧ್ಯಕ್ಷರೇ ಬಸವಣ್ಣನಿಗೆ, ಎತ್ತುಗಳಿಗೆ. ಹಿಂದೆ ಅದಕ್ಕೆ ಹಿಂದೆ ಸರಿಬಾರ್ದು ಅಂತ ಹೇಳಿ ಒಬ್ರು ಹೆಣ್ಮಕ್ಳು ಮತ್ತೆ ಮ್ಯಾಗಿಂದ ಇಳಿತಾಳೆ, ಆ ಕೂಸನ ಅಲ್ಲೇ ಮ್ಯಾಗ್ ಬಿಡ್ತಾಳೆ. ಅದು ಯಾವಾಗ ಬಿದ್ದು ಸಾಯ್ತೈತೆ ಗೊತ್ತಾಗಲ್ಲ. ಇಳಿದು ಮತ್ತೆ ಅದಕ್ಕೆ ಗಾಲಿಗೆ ಕಲ್ಲು ಹಚ್ಚುವಂತ ಕೆಲಸ ಹೆಣ್ಮಕ್ಳು ಮಾಡ್ತಾಳೆ ಅಧ್ಯಕ್ಷರೇ. ಅಂತವರಿಂದ ನೀವು ಹಗಲು ರಾತ್ರಿ ರಕ್ತವನ್ನ ಸುರಿದು ಬೆವರದ ರೂಪದಲ್ಲಿ ನೀಲಕ್ಕೆ ಚೆಲ್ಲಿದಂತ ಕಾರ್ಮಿಕರದ 1 ಟನ್ 2 ಟನ್ ಕಬ್ಬದದ್ದು ಹೊಡೆದ್ರೆ ನೀವು ನಿಮ್ಗೇನಾದ್ರೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಕೈತೇನೆ ಅಧ್ಯಕ್ಷರೇ?
ಇವನು ಕಾಪಾಡ್ತಾನೆ.
ಕೋಟಿ ಕನಸುಗಳ ಅರಮನೆಗೆ.